ನಮಸ್ಕಾರ ವೀಕ್ಷಕರೇ, T D Talapady vlog ಚಾನೆಲ್ಗೆ ಸ್ವಾಗತ. ಇವತ್ತು ಭಾನುವಾರ ಆಗಿ ಇವತ್ತು ಭಾರಿ ಜೋರು ಮಳೆ ಬರ್ತಾನೆ ಉಂಟು. ಈಗ ಸ್ವಲ್ಪ ಕಡಿಮೆ ಆಯಿತು. ನೋಡಿ ನಮ್ಮ ಲಕ್ಕಿ ನೋಡಿ ಹೇಗೆ ಕಾಣ್ತುಂಟು ಅಂತೇಳಿ. ಅದು ಅದಕ್ಕೆ ಕಣ್ಣಿಗೆ ಐಬ್ರೋ ಶೇಪ್ ಮಾಡಿದಂತೆ ಅದು ಕಾಲಲ್ಲೆಲ್ಲ ಪರಚಿ ಪರಚಿ ಐಬ್ರೋ ಶೇಪ್ ಚೇಂಜ್ ಮಾಡಿಬಿಟ್ಟಿದೆ. ನೋಡಿ ನಮ್ಮ ಲಕ್ಕಿ ಹೇಗೆ ಕಾಣ್ತದ ಉಂಟು ಅಂತೇಳಿ. ನಾವು ಮೊನ್ನೆ ತರಕಾರಿ ಬೀಜ ಗಿಡ ಆಗಲಿಕ್ಕೆ ಬೀಜ ಬಿತ್ತನೆ ಮಾಡಿದ್ದೆವು. ಆದರೆ ಅದು ಫುಲ್ಲು ಹಾಳಾಗಿದೆ. ಯಾಕೆಂತೇಳಿದರೆ ಅದು ಬೀಜ ಬಿತ್ತಾಕಲಿಕ್ಕೆ ಹೋಗಿ ಗಿಡ ಎಲ್ಲ ಆಗಿ ಆಗಿದೆ. ಆದ ನಂತರ ಅದನ್ನೆಲ್ಲ ಬಂದು ಇಲಿ ಮೇಲೆ ಎಳೆದು ತೆಗೆದು ಕೆಳಗೆ ಹಾಕಿ ಎಲ್ಲ ತಿಂದು ಬಿಟ್ಟಿದೆ ಅದರ ಬೀಜವನ್ನು. ಅದರಲ್ಲಿ ಎಲ್ಲ ಗಿಡ ಸಹ ಹಾಳಾಗಿದೆ ನೋಡಿ. ಆದ ನಂತರ ನಾವು ಹೀಗೆ ಮೇಲ್ಗಡೆ ಇಟ್ಟೆವು. ಆದ ನಂತರ ಆದ ಗಿಡ ಇದು ನೋಡಿ. ಇನ್ನು ಇದನ್ನು ತೆಗೆದು ಬೇರೆ ಕಡೆಯಲ್ಲಿ ನೆಡಬೇಕು. ನೋಡಿ ಎಷ್ಟು ಗಿಡ ಆಗಿದೆ ಇದು, ಅಲಸಂದೆದು ಮತ್ತು ಹೀರೆದ್ದು. ಈ ಐದು ಗಿಡವನ್ನು ಈ ಪ್ಲಾಸ್ಟಿಕ್ ಚಟ್ಟಿಯಲ್ಲಿ ನೆಡುವಂತೇಳಿ ಮೊದಲೊಂದು ನಾಲ್ಕೈದು ಗಿಡ ನೆಟ್ಟಿದ್ದೀವಿ. ಅದರಲ್ಲಿ ಒಂದು ಈಗ ಬೀಜ ಎಲ್ಲ ಹಾಕಿ ಆಯಿತು ನೋಡಿ. ಇದರ ಮೇಲೀಗ ಮಣ್ಣು ಹಾಕ್ತಿದ್ದೇನೆ ನೋಡಿ. ಇಲ್ಲಿ ಕೆಲವು ಬೀಜಗಳೆಲ್ಲ ಕಾಣ್ತಾ ಉಂಟು. ಈ ವಿಡಿಯೋದ ಕೆಲಸದಲ್ಲಿ ಆಗಲಿಲ್ಲ, ವಿಡಿಯೋ ಆಗ್ತಾ ಉಂಟು ಅಂತ ಹೇಳಿ ಎಣಿಸಿ ಇದನ್ನು ತೋರಿಸ್ತಾನೆ ಇದ್ದೆ. ಅದು ವಿಡಿಯೋ ಆಗಲೇ ಇಲ್ಲ. ಲಾಸ್ಟಿಗೆ ನೋಡುವಾಗ ಇದು ಬೀಜ ಎಲ್ಲ ಹಾಕಿ ಆಗಿದೆ. ಮತ್ತು ಲಾಸ್ಟಿಗೆ ಈಗ ಸ್ವಲ್ಪ ನಿಮಗೆ ಈ ವಿಡಿಯೋ ತೋರಿಸ್ತಿರೋದು. ಎಲ್ಲ ಮಣ್ಣು ಹಾಕಿ ಬೀಜ ಅದರ ಒಳಗಡೆ ಉಂಟು. ಇನ್ನು ಇದು ಒಂದು ಎರಡು ಮೂರು ನಾಲ್ಕು ದಿನದಲ್ಲಿ ಮೊಳಕೆ ಬರ್ತದೆ. ಮತ್ತು ಈ ಥರನೇ ಗಿಡ ಎಲ್ಲ ಆಗ್ತದೆ. ಮತ್ತು ಅದರಿಂದ ತೆಗೆದು ನಾವು ಬೇರೆ ಕಡೆಯಲ್ಲೆಲ್ಲ ನಡುದು. ಇಲ್ಲದ್ರೆ ಅಲ್ಲಿ ಗಿಡ ಹಾಕಿ ಕೊಳೆತೋಗ್ತದೆ ಮಳೆ ಬಂದು ಬಂದ ಆ ನೀರಿಗೆ. ಅದಕ್ಕೆ ಇದರಲ್ಲಿ ಬೀಜ ಹಾಕಿದರೆ ನಿಮಗೇನು ಕೊಳೆತೋಗ್ಲಿಕ್ಕಿಲ್ಲ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಸ್ವಲ್ಪ ಹಾಕಿದರೆ ಆಯಿತು. ಮಳೆಗಾಲದಲ್ಲಿ ಅಂತೂ ಬೀಜ ಮಣ್ಣಲ್ಲಿ ಹಾಕಿದರೆ ಕೊಳೆತೋಗ್ತದೆ. ಅದಕ್ಕಿಂತ ಒಂದು ಪ್ಲಾಸ್ಟಿಕ್ಕಿದ್ದು ಚಟ್ಟಿಯಲ್ಲಿ ಇದರಲ್ಲಿ ಅಂತೂ ನಲವತ್ತೈದು ಬೀಜ ತನಕ ಹಾಕಲಿಕ್ಕೆ ಆಗ್ತದೆ. ಅಷ್ಟು ಬೀಜ ಹಾಕಿ ಇದರಲ್ಲಿ ಗಿಡ ಮಾಡ್ಬೋದು. ಆದ ನಂತರ ನಾವು ಇದನ್ನು ತೆಗೆದು ಬೇರೆ ಕಡೆ ನೆಡೋದು. ಅದೆಲ್ಲ ವೀಡಿಯೋ ಇತ್ತು, ಅದು ವೀಡಿಯೋ ರೆಕಾರ್ಡಿಂಗ್ ಆಗಲೇ ಇಲ್ಲ, ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಇದಕ್ಕಿಂತ ಮೊದಲೊಂದು ಸರ್ತಿ ನಾನು ಇದರ ವೀಡಿಯೋ ಮಾಡಿದ್ದೆ, ಅದರಲ್ಲಿ ಕರೆಕ್ಟಾಗಿ ಉಂಟು.
ನೋಡಿ, ಎಲ್ಲ ರೆಡಿ ಆಯ್ತು ಈಗ ನಮಗೆ. ಯಾಕೆಂದರೆ ಇಲ್ಲಿ ಈ ಬೀಜದ ಅನ್ನು ಇಲಿ ತಿಂತದೆ, ಈ ಮಣ್ಣನ್ನು ಕೊರೆದು ಮೇಲೆ ಹಾಕಿ ಅದನ್ನು ಇಲಿಯೆಲ್ಲ ತಿಂತದೆ. ಅದಕ್ಕೆ ಈಗ ಇದನ್ನು ಕೆಳಗಿಡಲಿಕ್ಕಿಲ್ಲ, ಇದನ್ನೊಂದು ಕಬ್ಬಿಣದ ಒಂದು ಕಂಬದಲ್ಲಿ ಇಟ್ಟು ಗೋಡೆಗೆ ಒರಗಿಸಿ ಮೇಲ್ಗಡೆ ಇಡುವುದು. ಇಲ್ಲದಿದ್ದರೆ ಈ ಬೀಜವನ್ನೆಲ್ಲ ಗಿಡ ಆದ ಕೂಡಲೇ ಅದನ್ನು ಆ ಮಣ್ಣನ್ನು ಅಗೆದು ಅದು ಅದರ ಬೀಜವನ್ನು ತಿಂತದೆ ನೋಡಿ. ಅದಕ್ಕೋಸ್ಕರ ಇದನ್ನು ಈ ಥರ ಮಾಡಿ ಇಲ್ಲಿ ಮೇಲೆ ಇಡುದು. ಮೊನ್ನೆಲ್ಲ ಹೀಗೇನೆ ಮಾಡಿ ಇಟ್ಟರಲ್ಲಿ ಗಿಡ ಫುಲ್ಲಾಗಿದೆ ನೋಡಿ. ಒಂದು ಐದಾರು ಗಿಡ ಅದರಲ್ಲಿ ಆಯ್ತಾಗಿ ನೋಡಿ. ಈ ಥರ ಮಾಡಿ ಈ ಕಂಬವನ್ನು ಅದಕ್ಕೆ ಅದು ಅಡಿಗೆ ಸಪೋರ್ಟ್ ಮಾಡಿ ಇಟ್ಟು ಬಿಡುದು. ಆದ ನಂತರ ಇಲ್ಲಿ ಇದರ ಮೇಲೆ ಏನು ಹೋಗುವುದಿಲ್ಲ ಹಾಗೆ. ಈ ನಾವು ನೆಲದಲ್ಲಿ ಇಟ್ಟರೆ ಮಾತ್ರ ಅದು ಬಂದು ಅದನ್ನೆಲ್ಲ ತಿನ್ನುವುದು. ಅದು ಯಾಕೆಂದರೆ ಇಲಿ ತಿಂತದ ಹೆಗ್ಗಣ ತಿಂತದ ಅಂತ ಗೊತ್ತಿಲ್ಲ, ಒಟ್ರಾಸಿ ಅದನ್ನು ತಿಂತದೆ ಎರಡರಲ್ಲಿ ಒಂದು ಯಾವುದಾದ್ರೂ ಒಂದು. ನೋಡಿ, ಇದು ಬೆಳಿಗ್ಗೆಯ ತಿಂಡಿಗೆ ಪತ್ರೊಡೆ ಮಾಡ್ತಿರೋದು. ಇದರದ್ದು ಫುಲ್ಲು ನಿಮಗೆ ಡೀಟೇಲ್ಸ್ ಅಮಿತ್ ಅವರು ಕೊಡ್ತಾರೆ.
ನಮಸ್ಕಾರ ವೀಕ್ಷಕರೇ, ನಾನು ಅಮಿತಾ ಆಚಾರ್ಯ. ಕೆಸುವಿನ ಎಲೆಯಿಂದ ಪತ್ರೊಡೆನ ಹೇಗೆ ಮಾಡೋದು ಅನ್ನೋದನ್ನು ನಾನು ಮಾಡ್ತಾ ಹೋಗ್ತೇನೆ. ಅದೇ ರೀತಿ ನೀವು ನೋಡ್ತಾ ಹೋಗಿ, ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ, ಕೆಸುವಿನ ಎಲೆಯನ್ನು ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿ ಅದನ್ನು ಅಂದರೆ ನಾನೊಂದು ಆರು ಪಾವು ಅಂದರೆ ಒಂದೂವರೆ ಸೇರು ಹಾಕಿ ತಗೊಂಡಿದ್ದೇನೆ. ಅದಕ್ಕೆ ಸಾಧಾರಣ ಅದಕ್ಕೆ ಬೇಕಾಗುವಷ್ಟು ಎಲೆನ ಹಾಕಿ ಕಡಿದು ಮಿಕ್ಸ್ ಮಾಡಿದೆ. ಅದೇ ರೀತಿ ನೋಡಿ, ಇಲ್ಲಿ ಬೇಯಲಿಕ್ಕೆ ಬೇಕಾಗುವಂತಹ ಪಾತ್ರೆಯನ್ನು ಇಟ್ಟಿದ್ದೇನೆ. ಇಲ್ಲಿ ಮಿಕ್ಸ್ ಮಾಡ್ತಾನೆ ಇದ್ದೇನೆ. ಯಾಕಂದರೆ ಫಸ್ಟ್ ನಾವು ಇದಕ್ಕೆ ಮೆಣಸು, ಹಾಗೆಯೇ ಕೊತ್ತಂಬರಿ, ಹಾಗೆ ಹುಳಿ ಇವನ್ನೆಲ್ಲ ಫಸ್ಟ್ ರುಬ್ಬಬೇಕು. ಆಮೇಲೆ ಇದಕ್ಕೆ ಅಕ್ಕಿಯನ್ನು ಹಾಕಿದ್ದೇನೆ. ಆಮೇಲೆ ಎಲೆಯನ್ನು ಹಾಕಿ ಮಿಕ್ಸ್ ಮಾಡಿ ಇಲ್ಲಿ ಪಾತ್ರೆ ಇಟ್ಟು ನೀರು ಕುದಿ ಬರ್ತಾ ಉಂಟು. ಹಾಗೆಯೇ ಎಲೆ ನೋಡಿ, ಈ ಎಲೆಯನ್ನು ತಗೊಂಡು ಇದಕ್ಕೆ ಈ ಥರ ಮಡಚಿ ಹಾಗೆಯೇ ಇದರ ಮೇಲೆ ಇಡಬೇಕು. ಯಾಕಂದರೆ ಅಲ್ಲಿ ಸೆಕೆ ಬರಬೇಕು ನೀರಿದ್ದು. ಅದೇ ರೀತಿ ಈ ಥರ ಮಡಚಿ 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 ನಾವು ಇಡಬೇಕಾಗ್ತದೆ. ಯಾಕಂದರೆ ಇದು ದಪ್ಪ ಆಗಿರೋದ್ರಿಂದ ಇದು ಬೇಯಲಿಕ್ಕೆ ಸಾಧಾರಣ ಒಂದು ಗಂಟೆ ತಗೊಳ್ತದೆ. ಹಾಗಾಗಿ ನೋಡಿ, ಈ ಥರ ಮಾಡಿ ಇಡಬೇಕು. ಅದೇ ರೀತಿ ಬೆಂಕಿಯೂ ಅಷ್ಟೇ ಒಂದೇ ಲೆವೆಲಲ್ಲಿ ದಗ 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 ಅಂತ ಉರಿಬೇಕು. ಇದಕ್ಕೆ ಬೇಕಾಗುವಷ್ಟೇ ನಾವು ಮೆಣಸನ್ನು ಹಾಕಿದ್ದೇವೆ. ತುಂಬ ಖಾರನೂ ಅಲ್ಲ, ಅತಿ ಸಪ್ಪೆನೂ ಅಲ್ಲ, ಯಾವ ಹದಕ್ಕೆ ಬೇಕು ಅಷ್ಟಕ್ಕೆ ಹಾಕಿ. ಅದೇ ರೀತಿ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿ.
ಇದು ಸಾಧಾರಣ ಒಂದು ಎಂಟು ಹತ್ತು ಜನಕ್ಕೆ ನಾವು ಇದನ್ನು ಸುಧಾರಿಸಬಹುದು. ನೋಡಿ, ಇದು ನಮಗೆ ಮಡಚಲಿಕ್ಕೆ ಎಷ್ಟು ಬೇಕು ಅಷ್ಟು ಜಾಗ ಇಟ್ಟು ನಾವು ಇದನ್ನು ಹಾಕಿ ಮಡಚಿಡುವಂಥದ್ದು. ಇದು ನಮ್ಮ ಮನೆ ಪಕ್ಕದಲ್ಲೇ ಈ ಎಲೆ ಇತ್ತು. ಇದಕ್ಕೆ ತುಳುವಲ್ಲಿ ನಾವು ಉಪ್ಪೊಳಿಗೆದ್ದು ಎಲೆ ಅಂತ ಹೇಳ್ತೇವೆ. ಅದೇ ರೀತಿ ಮತ್ತೊಂದು ಎಲೆ ಸಿಗ್ತದೆ, ಅದು ಅದಕ್ಕೆ ಕೂಡ ತುಳುವಲ್ಲಿ ತೆಕ್ಕಿದ್ದು ಎಲೆ ಅಂತ ಹೇಳ್ತಾರೆ. ಸಾರಿ, ನಂಗೆ ಕನ್ನಡದಲ್ಲಿ ಏನು ಅನ್ನೋದು ಗೊತ್ತಿಲ್ಲ, ಬಟ್ ತುಳುವಲ್ಲಿ ನಾವು ಫಸ್ಟಿಂದ ನಮಗೆ ಅಮ್ಮ ಎಲ್ಲ ಹೇಳಿಕೊಟ್ಟಿರುವಂಥದ್ದು ಗೊತ್ತು. ಆದರೆ ಕೆಲವು ಮರಗಳದ್ದು ಕೆಲವು ಗೊತ್ತಿರುವುದಿಲ್ಲ ಅಲ್ಲ. ನೋಡಿ ನೋಡಿ ಎಲ್ಲವನ್ನು ಹಾಕಿ ಆಯಿತು. ಇವಾಗ ಬೆಂದು ಕೂಡ ಆಯಿತು. ಒಂದು ಗಂಟೆ ಬಿಟ್ಟು ನೋಡಿ ಹೇಗೆ ಬೆಂದು ಕಲರ್ ಚೇಂಜ್ ಆಗಿಬಿಟ್ಟಿದೆ ಎಲೆದು. ಅದೇ ರೀತಿ ನೋಡಿ, ನೋಡುವ ಇದನ್ನೊಂದು ತೆಗೆದು ಎಷ್ಟು ಬೆಂದಿರಬಹುದು ಅನ್ನೋದನ್ನು ನೋಡುವ. ನೋಡಿ, ಬಿಸಿಯಲ್ಲಿ ಹೊಗೆ ಬರ್ತಾ ಉಂಟು. ಹಾಂ, ಇದು ಬೆಂದ ಹಾಗೆ ಉಂಟು. ನೋಡಿ, ನಾವು ಯಾವುದೇ ಒಂದು ಅಂದರೆ ಈ ಥರ ಪತ್ರೊಡೆ ಎಲ್ಲ ಮಾಡಿದರೆ ಒಂದು ಪೀಸನ್ನು ತೆಗೆದಿಡಬೇಕಂತೆ. ನೋಡಿ, ಅದಕ್ಕೆ ಬೇಕಾಗುವಂತಹ ಅಂದರೆ ಮಸಾಲೆಗೆ ಬೇಕಾಗುವಂಥದ್ದು ಇದಕ್ಕೆ ನೋಡಿ ಮೆಣಸು, ಕೊತ್ತಂಬರಿ, ತೆಂಗಿನ ತುರಿ, ಹುಳಿ ಇಷ್ಟೇ ಹಾಕಿ ಇದನ್ನು ರುಬ್ಬಬೇಕು. ಸ್ವಲ್ಪ ಜೀರಿಗೆ ಹಾಗೆ ನೋಡಿ ಕಲ್ಲಲ್ಲಿ ರುಬ್ಬುವಂಥದ್ದು. ಕಲ್ಲಲ್ಲಿ ರುಬ್ಬಿ ಮಾಡಿದರೆ ಎಂಥ ಟೇಸ್ಟ್ ಇರುತ್ತೆ ಗೊತ್ತಾ. ಮುಂಚೆ ಎಲ್ಲ ಹಾಗೆ ಕಲ್ಲಲ್ಲಿ ರುಬ್ಬಿ ಮಾಡುವಂಥ. ನೋಡಿ, ಫಸ್ಟ್ ಈ ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ನಾವು ಇದಕ್ಕೆ ಸಾಸಿವೆ ಹಾಕಬೇಕು. ಹಾಕಿ ಆಮೇಲೆ ಈ ಬೆಳ್ಳುಳ್ಳಿ, ನೀರುಳ್ಳಿ ಎಲ್ಲ ಹಾಕಿ ಇದನ್ನು ಇವಾಗ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅಂದರೆ ಇದಕ್ಕೆ ಇನ್ನೂ ಹೆಚ್ಚು ನಾವು ನೀರುಳ್ಳಿಯನ್ನು ಹಾಕಬಹುದು, ಅಂದರೆ ನಾನೊಂದು ಅಂದಾಜು ಪ್ರಕಾರ ಸ್ವಲ್ಪ ತಗೊಂಡೆ. ಈ ಥರ ಮಾಡಿ ನೋಡಿ, ಬೆಳ್ಳುಳ್ಳಿ ಸರಿ ಇದಾಗಬೇಕು, ಕಾಯಬೇಕು, ಕಾದು ಕೆಂಪಾಗಬೇಕು. ನೋಡಿ, ಇದೊಂದು ಅದಕ್ಕೆ ಮಸಾಲೆ ರೆಡಿ ಮಾಡುವಾಗ ಈ ಥರ ಒಗ್ಗರಣೆ ಹಾಕಿದರೆ ಫಸ್ಟಿಗೆ ಅದರ ಪರಿಮಳ ಘಮ ಘಮ ಅಂತ. ನೋಡಿ, ಇದನ್ನೆಲ್ಲ ಕಟ್ ಕಟ್ ಮಾಡಿ ಇಟ್ಟಿದ್ದೇವೆ. ಈ ಪತ್ರೊಡೆಯನ್ನು ಬೇಯಿಸಿ ಕಟ್ ಕಟ್ ಮಾಡಿ ಈ ಥರ ಇಡಬೇಕು. ಯಾಕಂದರೆ ನೋಡಿ, ಇಷ್ಟು ದೊಡ್ಡ ಪೀಸ್ ಮಾಡಬೇಕು. ನಾವು ಸಣ್ಣ ಸಣ್ಣ ಪೀಸ್ ಮಾಡಿದರೆ ಅದು ಮಿಕ್ಸ್ ಮಾಡುವಾಗ ಏನಾಗ್ತದೆ ಅಂದರೆ ಫುಲ್ಲು ಕಟ್ ಕಟ್ಟಾಗಿ ಹೋಗ್ತದೆ, ನಮಗೆ ತಿನ್ನಲಿಕ್ಕೆ ಸಿಗಲ್ಲ. ಸೊ ನಾನು ನೋಡಿ ಈ ಥರ ಇವಾಗ ಆಯಿತು, ಕಾದಾಯಿತು. ರುಬ್ಬಿಟ್ಟಂತಹ ಮಸಾಲೆಯನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಕುದಿಬೇಕಿದು, ತುಂಬ ತೆಳ್ಳಗಿಯೂ ಇರಬಾರ್ದು, ಅದೇ ರೀತಿ ದಪ್ಪನೂ ಇರಬಾರ್ದು. ಒಂದು ಅಂದಾಜು ನಾವೊಂದು ಇದೊಂದು ಲೆವೆಲಿಗೆ ಇದನ್ನು ಕಲಸಬೇಕು. ಮೇಯ್ನಾಗಿ ಇದಕ್ಕೂ ಉಪ್ಪು ಹಾಕಬೇಕು, ಮಸಾಲೆಗೂ ಉಪ್ಪು ಹಾಕಬೇಕು, ಕಡಿವಾಗ ಪತ್ರೊಡೆಗೂ ಉಪ್ಪು ಹಾಕಬೇಕು. ನೋಡಿ, ಈ ಥರ ಬ್ಲವರ್ ಮೋಟರಿಂದ ಬೆಂಕಿ ಉರಿತಾ ಉಂಟು.
ಕುದೀತಾ ಉಂಟು ನೋಡಿ. ಎಷ್ಟು ಬೇಕು ಅಂದರೆ ನಾನೊಂದು ಸಾಧಾರಣ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ ಇದಕ್ಕೆ ಮಸಾಲೆಗೆ. ಕುದೀತಾ ಉಂಟು. ಇವಾಗ ಕಟ್ ಮಾಡಿಟ್ಟಂತಹ ಈ ಪತ್ರೊಡೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ಅಂದರೆ ಇದು ಕೂಡ ಸ್ವಲ್ಪ ಕುದಿಬೇಕು. ಮಸಾಲೆ ಕುದಿಯೋದ್ರ ಜೊತೆಗೆ ಇದು ಕೂಡ ಒಂದು ಐದು ನಿಮಿಷ ಹೀಗೆ ಬಿಡಬೇಕು. ಅಂದರೆ ತುಂಬ ಬೆಂಕಿ ಉರಿಬಾರ್ದು, ಹಾಗೆಯೇ ಬಿಟ್ಟು ಬಿಡಬಾರ್ದು, ತಳ ಹಿಡಿತದೆ. ಅದಕ್ಕೋಸ್ಕರ ಇದನ್ನು ಸೌಟಲ್ಲಿ ಮಾಡಲಿಕ್ಕೆ ಹೋದರೆ ಕಟ್ ಕಟ್ಟಾಗ್ತದೆ. ಅದನ್ನು ಮುಂಚೆಲ್ಲ ಏನು ಮಾಡ್ತಿದ್ರು ಅಂದರೆ ಅದನ್ನು ಕೈ ಬಟ್ಟೆಯಲ್ಲಿ ಆಚೆ ಈಚೆ ಕೈ ಉಂಟಲ್ಲ ಅದರಲ್ಲಿ ಅದನ್ನು ಹಿಡ್ಕೊಂಡು ಅಲುಗಾಡಿಸ್ತಿದ್ರು ಮಿಕ್ಸ್ ಮಾಡಲಿಕ್ಕೆ. ಆದರೆ ಅದು ಈಗ ಕಷ್ಟ ಆಗ್ತದೆ. ನಮ್ಮಮ್ಮ ಎಲ್ಲ ಆ ಥರ ಮಾಡ್ತಾಯಿದ್ರು. ಆಯಿತು, ಪತ್ರೊಡೆ ರೆಡಿ ಆಯಿತು, ಮಿಕ್ಸ್ ಕೂಡ ಆಯಿತು. ರಾತ್ರಿ ಮಾಡಿ ಬೇಯಿಸಿಟ್ಟದ್ದು, ಬೆಳಿಗ್ಗೆ ಇದಕ್ಕೆ ಮಸಾಲೆ ರೆಡಿ ಮಾಡಿಟ್ಟದ್ದು. ನೋಡಿ, ಪ್ಲೇಟಲ್ಲೇ ಹಾಕಿಯೂ ಆಯಿತು. ಇದು ಟೇಸ್ಟ್ ಹೇಗಿದೆ ಅಂತ ಮತ್ತೆ ನೋಡಿ ಹೇಳ್ತಾರೆ. ಕೆಂಪು ಕೆಂಪಾಗಿದೆ. ಕೆಲವರು ಮೆಣಸೆಲ್ಲ ಹಾಕದೆ ಅದು ಹಸಿರು ಹಸಿರಾಗಿರ್ತದೆ, ಆ ಥರ ಮಾಡ್ಬೋದು. ಅಥವಾ ಇದನ್ನು ಉಪ್ಕರಿ ಕೂಡ ಮಾಡ್ತಾರೆ, ಮಸಾಲೆ ಹಾಕದೆ ಬೇಯಿಸಿ ಅದನ್ನು ಕಟ್ ಕಟ್ ಸಣ್ಣ ಸಣ್ಣ ಕಟ್ ಕಟ್ ಮಾಡಿ ಉಪ್ಕರಿ ಕೂಡ ಮಾಡಬಹುದು. ಆದರೆ ಉಪ್ಕರಿಗಿಂತಲೂ ಈ ಥರ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ. ನಮ್ಮ ನಾವು ನೂಲ ಶ್ರಾವಣದ ಆವತ್ತು ಕೂಡ ಇದು ಮಾಡಲೇಬೇಕು. ಅಂದರೆ ಮುಂಚೆಯಿಂದ ಬಂದಂತಹ ಅದೊಂದು ಪದ್ಧತಿ, ಅದಕ್ಕೆ ಪತ್ರೊಡೆ ಮಾಡಬೇಕಾಗ್ತದೆ. ಅನ್ ಅನ್ನದ ಜೊತೆ ಪತ್ರೊಡೆ ಕೂಡ ಸೇರಿಸಿ ತಿನ್ನುವಂಥದ್ದು. ಎಲ್ಲರೂ ಆಟಿ ಬರುವಾಗ ಮಾಡ್ತಾರೆ, ಆದರೆ ಇವಾಗ ಏನು ಮಾಡ್ತಾರೆ, ಆಟಿಗಿಂತ ಮುಂಚೆ ಇದು ಮಾಡಿ ತಿಂದು ಬಿಡ್ತಾರೆ.